ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಈ ವಿಶೇಷವಾದಂತಹ ಸಂಚಿಕೆಯಲ್ಲಿ ಯಾವ ರೀತಿಯಾಗಿ ಒಂದು ಸುಲಭ ವಿಧಾನದಲ್ಲಿ ಒಂದು ವಶೀಕರಣವನ್ನು ಮಾಡೋದು ಅಂತ ನಾನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೇನೆ. ಈ ಹಿಂದೆ ಸಾಕಷ್ಟು ಜನ ವಿಡಿಯೋಗಳನ್ನು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ತಿಳಿಸಿದ್ರಿ, ಸಕ್ಸಸ್ಫುಲ್ ಆಯಿತು ಅಂತ ಸಾಕಷ್ಟು ಜನ ತಿಳಿಸಿದ್ದೀರಾ. ತಮಗೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳು. ಇನ್ನೂ ಕೆಲವು ಜನ ವಶೀಕರಣ ಸಕ್ಸಸ್ ಆಗ್ತಿಲ್ಲ ಗುರುಗಳೇ ಅಂತ ಹೇಳಿದ್ದೀರಾ. ವೀಕ್ಷಕರೇ, ನಿಮಗೋಸ್ಕರ ವಿಶೇಷವಾದಂತಹ ಒಂದು ವಶೀಕರಣ ಯಂತ್ರವನ್ನು ಸಿದ್ಧಪಡಿಸಲಾಗಿದೆ. ಖಂಡಿತವಾಗ್ಲೂ ನಮಗೆ ಕರೆ ಮಾಡುವ ಮುಖಾಂತರ ವಶೀಕರಣ ಯಂತ್ರವನ್ನು ನೀವು ಇರುವಂತಹ ಜಾಗಕ್ಕೆ ತರಿಸಿಕೊಂಡು ಇಷ್ಟಪಟ್ಟಂಥವರನ್ನು ವಶೀಕರಣ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭಿಸೋಣ. ನೀವೇನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು. ವೀಕ್ಷಕರೇ, ಅದೇ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡಿ. ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರ ಮಾಡಿಕೊಡಲಾಗ್ತದೆ. ವೀಕ್ಷಕರೇ, ಈ ಒಂದು ವಶೀಕರಣವನ್ನು ಒಂದು ವಿಶೇಷವಾದಂತಹ ವಶೀಕರಣ ತಾಯ್ತ ಯಾವ ರೀತಿ ತಯಾರಿಸೋದು ಅಂತ ನಾನು ನಿಮಗೆ ಇಂದಿನ ಸಂಚಿಕೆಯಲ್ಲಿ ತೋರಿಸ್ತೇನೆ. ಮೊದಲನೇದಾಗಿ ಈ ರೀತಿಯಾದಂತಹ ಒಂದು ತಗಡನ್ನು ನೀವು ತಗೋಬೇಕಾಗುತ್ತೆ. ಒಂದು ಹಿತ್ತಾಳೆ ಆಗಿರ್ಬೋದು ಅಥವಾ ಒಂದು ಪಂಚಲೋಹದ ತಗಡನ್ನು, ಈ ರೀತಿಯಾದಂತಹ ತಗಡನ್ನು ನೀವು ತಗೋಬೇಕಾಗುತ್ತೆ. ವೀಕ್ಷಕರೇ, ಈ ರೀತಿಯಾದಂತಹ ತಗಡನ್ನು ತೆಗೆದುಕೊಂಡ ನಂತರದಲ್ಲಿ ಈ ಒಂದು ತಗಡಿನ ಮೇಲೆ ಒಂದು ಪೆನ್ನಿನ ಮುಖಾಂತರ ಆಗಿರ್ಬೋದು ಅಥವಾ ಒಂದು ಮಾರ್ಕರ್ನ ಮುಖಾಂತರ ಆಗಿರ್ಬೋದು ಈ ಒಂದು ಶಕ್ತಿಶಾಲಿ ಮಂತ್ರವನ್ನು ಬರಿಬೇಕು. ನಾನಿಲ್ಲಿ ಮಾರ್ಕರ್ನಲ್ಲಿ ಬರಿತಾ ಇದ್ದೇನೆ. ವೀಕ್ಷಕರೇ, ಆ ಒಂದು ಮಂತ್ರವನ್ನು ನಾನು ನಿಮಗೆ ಈಗ ಈ ಒಂದು ತಗಡಿನ ಮೇಲೆ ಬರೆದು ತೋರಿಸ್ತೇನೆ. ಅದನ್ನು ನಾನು ಉಚ್ಚಾರಣೆ ಮಾಡ್ತೇನೆ, ಅದನ್ನು ಸ್ಲೋ ಆಗಿ ನಾನು ಹೇಳ್ತೇನೆ, ಅದನ್ನು ನೀವು ಬರ್ಕೊಳ್ಳಿ. ವೀಕ್ಷಕರೇ, ಆ ಮಂತ್ರವನ್ನು ನೀವು ಒಂದು ಹಾಳೆಯ ಸಹಾಯದಿಂದ ಬರ್ಕೊಳ್ಳಿ. ಈ ಒಂದು ಮಂತ್ರ ಏನಪ್ಪ ಅಂತ ನೋಡೋದಾದರೆ, ಓಂ ಚಾಮುಂಡಾಯೇ ವಶ್ಯಂ. ನಾನಿಲ್ಲಿ ಹೇಳ್ತಾ ಇದ್ದೇನಲ್ಲ, ಅದೇ ರೀತಿಯಾಗಿ ಬರ್ಕೋಬೇಕು. ಓಂ ಚಾಮುಂಡಾಯೇ ವಶ್ಯಂ. ಹಾಗೂ ಎರಡನೇ ಸಾಲಿನಲ್ಲಿ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಅವರ ಹೆಸರನ್ನು ಬರ್ಕೋಬೇಕಾಗುತ್ತೆ. ಅವರ ಹೆಸರನ್ನು ಎರಡನೇ ಸಾಲಿನಲ್ಲಿ ಬರ್ಕೋಬೇಕಾಗುತ್ತೆ. ಹಾಗೂ ಮೂರನೇ ಸಾಲಿನಲ್ಲಿ ಇಷ್ಟ ಸ್ತ್ರೀ ಅಥವಾ ಪುರುಷ ಆಗಿದ್ರೆ ಪುರುಷ ಮಮ ವಶ್ಯಂ, ವಶಂ ಅಲ್ಲ ವಶ್ಯಂ ಅಂತ ಬರ್ಕೋಬೇಕು. ಈ ರೀತಿಯಾಗಿ ಬರ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಕೂಡ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಕೇವಲ ಒಂದು ಮೂರೇ ದಿನದಲ್ಲಿ ನಿಮಗೆ ವಶೀಕರಣ ಆಗ್ತಾರೆ. ಆಯ್ತಲ್ಲ? ಈ ರೀತಿಯಾದಂತಹ ಒಂದು ವಶೀಕರಣವನ್ನು ಮಾಡೋದ್ರಿಂದ ನೂರಕ್ಕೆ ನೂರು ಶೇಕಡವಾಗಿ ಈ ಒಂದು ವಶೀಕರಣ ಅನ್ನೋದು ಸಕ್ಸಸ್ ಆಗುತ್ತೆ. ವೀಕ್ಷಕರೇ, ವಶೀಕರಣ ಅನ್ನೋದು ತುಂಬ ಒಳ್ಳೆಯದ್ದು. ಅದನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ, ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ ಅಂತ ಹೇಳ್ತಾ ಈ ಒಂದು ವಶೀಕರಣ ತಾಯ್ತವನ್ನು ಯಾವ ರೀತಿ ಸಿದ್ಧಪಡಿಸೋದು ಅಂತ ತಿಳಿಸ್ತಾ ಇದ್ದೇನೆ.
ಈ ರೀತಿಯಾಗಿ ಈ ಒಂದು ಮಂತ್ರವನ್ನು ತಗಡಿನ ಮೇಲೆ ಬರೆದ ನಂತರ ಇಲ್ಲಿ ನೋಡ್ಬೋದು ಯಾವ ರೀತಿ ಅದನ್ನು ಮಡ್ಚ್ತಾ ಇದ್ದೇನೆ ಅಂತ. ಉಲ್ಟಾ ಕಾಣುವ ರೀತಿಯಲ್ಲಿ ಇದನ್ನು ಮಡ್ಚಿಕೊಂಡು ಬರಬೇಕು, ಸೀದಾ ಅಲ್ಲ ಉಲ್ಟಾ ಇದನ್ನು ಮಡ್ಚಿಕೊಂಡು ಈ ರೀತಿಯಾಗಿ ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುವಂತಹ ಒಂದು ತಾಯ್ತದ ಒಳಗೆ ಇದನ್ನು ಸೇರಿಸಿ ಬಿಡಬೇಕು. ಈ ರೀತಿಯಾಗಿ ಸೇರಿಸಿ ನೋಡಿ ಭದ್ರಪಡಿಸ್ಕೋಬೇಕು. ಈ ರೀತಿಯಾಗಿ ಭದ್ರಪಡಿಸ್ಕೋಬೇಕು. ಇದು ಯಾವುದೇ ಕಾರಣಕ್ಕೂ ತೆಗೆಯೋದಕ್ಕಾಗ್ಬೋದು. ನೋಡಿ ಇಲ್ಲಿ ಯಾವ ರೀತಿಯಾಗಿ ಭದ್ರಪಡಿಸಿದ್ದೇನೆ ಅಂತ. ಹಾಗೂ ಒಂದು ಕೆಂಪು ದಾರವನ್ನು ತೆಗೆದುಕೊಂಡು ಆ ಕೆಂಪು ದಾರದಲ್ಲಿ ಇದನ್ನು ಕಟ್ಕೋಬೇಕಾಗುತ್ತೆ. ಈಗ ಒಂದು ಕೆಂಪು ದಾರವನ್ನು ನೋಡಿ ಇಲ್ಲಿ ಯಾವ ರೀತಿಯಾದಂಥ ಒಂದು ಕೆಂಪು ದಾರವನ್ನು ನಾನು ತೆಗೆದುಕೊಂಡಿದ್ದೇನೆ. ಅದೇ ರೀತಿಯಾದಂತಹ ಒಂದು ಕೆಂಪು ದಾರದಲ್ಲಿ ಇದನ್ನು ನಿಮ್ಮ ಕತ್ತಿಗೆ ನೀವು ಕಟ್ಟಿಕೊಳ್ಬೇಕಾಗುತ್ತೆ. ಎಷ್ಟು ದಿನ ಕಟ್ಕೋಬೇಕಪ್ಪ ಗುರುಗಳೇ ಅಂತ ಕೇಳೋದಾದರೆ, ಈ ಒಂದು ವಶೀಕರಣ ಅನ್ನೋದು ಮೂರು ದಿನಗಳವರೆಗೆ ಸಾಧ್ಯ ಆಗ್ತದೆ. ಈ ಒಂದು ಯಂತ್ರವನ್ನು ಕಟ್ಟಿ ಮೂರು ದಿನದಲ್ಲೇ ವಶೀಕರಣ ಆಗ್ತದೆ. ಅವರು ನಿಮಗೆ ಇರುವವರೆಗೂ, ಅವರು ನಿಮಗೆ ಕೊನೆಯವರೆಗೂ ಇರುವವರೆಗೂ ಈ ತಾಯ್ತವನ್ನು ನೀವು ಕಟ್ಕೋಬೇಕಾಗ್ತದೆ. ಹಾಗೆ ಇದನ್ನು ಪ್ರತಿ ತಿಂಗಳಿಗೊಮ್ಮೆ, ಪ್ರತಿ ಹುಣ್ಣಿಮೆಯಂದು ಅದನ್ನು ಬದಲಾಯಿಸ್ತಾ ಹೋಗಬೇಕಾಗುತ್ತೆ. ಈ ಒಂದು ತಾಯ್ತವನ್ನು ನೀವು ಜೀವನ ಪೂರ್ತಿ ಉಪಯೋಗಿಸ್ಕೋಬೇಕಾಗುತ್ತೆ, ಅದೇ ರೀತಿಯಾಗಿ ಬಳಸ್ಕೋಬೇಕಾಗುತ್ತೆ ವೀಕ್ಷಕರೇ. ಈ ರೀತಿಯಾದಂತಹ ಒಂದು ವಶೀಕರಣ ತಾಯ್ತವನ್ನು ಬಳಸೋದ್ರಿಂದ ಖಂಡಿತವಾಗ್ಲೂ ಕೂಡ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಕೇವಲ ಮೂರೇ ದಿನದಲ್ಲಿ ನಿಮಗೆ ವಶೀಕರಣ ಆಗ್ತಾರೆ. ಇದೇ ರೀತಿಯಾಗಿ ಇದು ಒಂದು ಪರ್ಮನೆಂಟ್ ಸೊಲ್ಯೂಷನ್ ನಿಮಗೆ ಬೇಕು ಅಂತ ಆಯಿತು ಅಂದರೆ ಖಂಡಿತವಾಗ್ಲೂ ನಮಗೆ ಕರೆ ಮಾಡಿ. ವಿಶೇಷವಾದಂತಹ ಒಂದು ವಶೀಕರಣ ಯಂತ್ರವನ್ನು ನಿಮಗೆ ಕಳಿಸ್ಕೊಡ್ತೇನೆ. ಆ ವಶೀಕರಣ ಯಂತ್ರವನ್ನು ಬಳಸೋದ್ರಿಂದ ಖಂಡಿತವಾಗ್ಲೂ ಕೂಡ ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಪರ್ಮನೆಂಟಾಗಿ ಶಾಶ್ವತವಾಗಿ ಕೂಡ ನಿಮ್ಮ ಜೊತೆ ಇರ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಕೂಡಲೇ ಒಂದು ಲೈಕನ್ನು ಕೊಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಿಮಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಇದ್ದರೂ ಕೂಡ comment ಬಾಕ್ಸ್ನಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು.